ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮಕ್ಕಳಿಗೆ ಗುಣಮಟ್ಟವಾದದ್ದನ್ನೆಲ್ಲ ನಾವು ಕೊಡುತ್ತಿದ್ದೇವೆ, ಆದರೆ ಆಹಾರ ಮಾತ್ರ ಕಲಬೆರಕೆ ಆಗಿದೆ. ವಿದ್ಯಾರ್ಥಿಗಳ ದೈಹಿಕ, ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಗುಣಮಟ್ಟದ ಆಹಾರ ಕೊಡುವ ಕೆಲಸ ಆಗಬೇಕಿದೆ ಎಂದು ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು.
ಇವತ್ತೇ ಸ್ಟಾರ್ಟ್ ಆಗೈತೆ. ರೊಕ್ಕ ಕೊಟ್ಟರೆ ಎಲ್ಲ ಸಿಗ್ತದೆ, ಎಕ್ಸೆಪ್ಟ್ ಒಳ್ಳೆ ಆಹಾರ ಸಿಗಲ್ಲ. ಬೇಕಿದ್ರೆ ನಮಗೆ ಕಲಬೆರಕೆ ಇಲ್ಲದೆ ಇರ್ತಕ್ಕಂಥ ಒಂದೇ ಒಂದು ಆಹಾರದ ವಸ್ತುನ ಅಥವಾ ಕೆಮಿಕಲ್ಸ್ ಇಲ್ಲದೆ ಇರ್ತಕ್ಕಂಥ ಒಂದೇ ಒಂದು ಆಹಾರದ ವಸ್ತುನ ಮುದ್ದೇಬಿಹಾಳಲ್ಲಿ ತರಿಸ್ಕೊಟ್ರೆ ನೀವು ಎಷ್ಟು ಬಹುಮಾನ ಬೇಕು ನಾ ಕೊಡ್ತೀನಿ. ಇದು ಬಹಳ ಮುಖ್ಯ. ಇದರ ಕಡೆ ನಾವು, ನೀವು ನಮ್ಮ ಮಕ್ಕಳನ್ನ ತಯಾರು ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಜಗತ್ತಿನಲ್ಲಿ ಇವತ್ತು ನೋಡ್ರಿ, ಎಲ್ಲರೂ ಬುದ್ಧಿವಂತರಿಗೆ ಹುಡ್ಕಾಕತ್ತಾರೆ. ಏನು ಹುಡ್ಕಾಕತ್ತಾರಂದ್ರೆ ವಾಪಸ್ ನಮ್ಮ ಉತ್ತಮವಾದಂಥ ಆಹಾರ ಉತ್ಪಾದನೆ ಮಾಡಬೇಕು. ಮತ್ತು ಒಂದು ಮಾತು ಹೇಳ್ತೇನೆ, ಭವಿಷ್ಯದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರಾಗ್ತಾರಂದ್ರೆ ಯಾವನ ಹತ್ರ ಭೂಮಿ ಇದೆ, ಯಾರ ಹತ್ರ ನೀರು ಭೂಮಿ ಇದೆ, ಯಾವ ವ್ಯಕ್ತಿ ಆಹಾರ ಉತ್ಪಾದನೆ ಮಾಡ್ತಾನೆ ಅವನು ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾನೆ. ಇದು ಆದಷ್ಟು ಬೇಗ ಸಮಾಜದಲ್ಲಿ ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ. It is very very ಇಲ್ಲ ಅಂದ್ರೆ 50 ವರ್ಷಕ್ಕೆ ಅದಕ್ಕೆ ನಾನು ವಿದ್ಯಾಸ್ಫೂರ್ತಿಯವ್ರು ಹೇಳಿ ಬಯಸೋದು, ಅವ್ರ ಮಕ್ಕಳನ್ನ ಯಾರು ನಿಮಗೆ ಶಾಲೆಗೆ ಇಲ್ಲಿಗೆ ಬರ್ತಾರೆ, ನೆಕ್ಸ್ಟ್ ಕಾನ್ಸಂಟ್ರೇಷನ್ ಹೆಚ್ಚು ಒತ್ತು ಕೊಡಬೇಕಾಗಿರೋದು ಅಪ್ಪ ಅಮ್ಮನಿಗೆ ಹೇಳ್ಬೇಕಾಗಿರೋದು, ಅವ್ರ ತಂದೆ ತಾಯಿಗಳು, ವಿಶೇಷವಾಗಿ ತಾಯಿಗೆ ಹೇಳ್ಬೇಕಾಗಿರೋದು, ಮಗುವಿನ ಶಿಕ್ಷಣದ ಪ್ರಶ್ನೆ ಅಲ್ಲ. ಎಷ್ಟು ತಕ್ಷಣ ಏನು ಓದಿ, ಎಷ್ಟು ಓದಿ, ಎಷ್ಟು ಮಾರ್ಕ್ಸ್ ತಗೊಂತಿದ್ ನಾವು ಅದನ್ನು ಶಾಲೆ ಶಿಕ್ಷಕರು ಮಾಡ್ತಾರೆ. ಬಂದ ತಕ್ಷಣ ಮಗುವಿಗೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಈ ಏಜಲ್ಲಿ ಅವನಿಗೆ ಯಾವ ಆಹಾರ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಆಹಾರದಲ್ಲಿ ಪ್ರೋಟೀನ್ ಇದೆ, ಯಾವ ಆಹಾರದಲ್ಲಿ ನಿಮಗೆ ವಿಟಮಿನ್ಸ್ಗಳಿದೆ. That is very very important. ಇವತ್ತು ನಾವು ಯಾವ ಪಾಲಕರ ಮನೆಯಲ್ಲೂ ಕೂಡ ಇದನ್ನು ಪಾಠ ಮಾಡ್ತೀವಿ.
ಪಟ್ಟಣದ ವಿದ್ಯಾಸ್ಫೂರ್ತಿ ಸ್ಕೂಲ್ನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಶನಿವಾರ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇಂದು ಎಲ್ಲರ ಮಕ್ಕಳು ಡಾಕ್ಟರ್, ಎಂಜಿನಿಯರ್ ಆಗಬೇಕು ಎಂಬ ಆಸೆಯನ್ನು ಹೊಂದಿದ್ದಾರೆ. ಆದರೆ ಒಬ್ಬ ಮಗುವು ನಾನು ದೇಶಕ್ಕೆ ಅನ್ನ ಹಾಕುವ ರೈತನಾಗುತ್ತೇನೆ ಎಂದು ಹೇಳುವುದಿಲ್ಲ. ಪಾಲಕರು ತಮ್ಮ ವಿಚಾರಗಳನ್ನು ಬದಲಾಯಿಸಿಕೊಳ್ಳಬೇಕು. ಮಕ್ಕಳಿಗೆ ಅವರ ಬಾಲ್ಯ ಅನುಭವಿಸಲು ಬಿಡಬೇಕು ಎಂದು ಹೇಳಿದರು. ಸಂಸ್ಥೆ ಅಧ್ಯಕ್ಷೆ ಬಸಮ್ಮ ಸಿದರಡಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿದ್ದ ವಿದ್ಯಾರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಣಿಗೊಳಿಸುವ ಕಾರ್ಯ ನಮ್ಮ ಸಂಸ್ಥೆಯಿಂದ ಮಾಡಲಾಗುತ್ತಿದೆ ಎಂದರು.
ಪರಿಶ್ರಮ ಮತ್ತು ಹಿರಿಯರ ಪುಣ್ಯ, ದೇವರ ಆಶೀರ್ವಾದದಿಂದ ನಾವು ಇಂಥದ್ದೊಂದು ಶಿಕ್ಷಣ ಸಂಸ್ಥೆ ಕಟ್ಟೀವಿ. ಆ ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರೆ ಪಾಲಕರು ಮತ್ತು ಎಲ್ಲರೂ ನಮಗೆ ಆದರೆ ಇನ್ನೂ ಹೆಚ್ಚೆಚ್ಚಿಗೆ ನೀವೆಲ್ಲರೂ ಸಪೋರ್ಟ್ ಆದರೆ ಇನ್ನೂ ಹೆಚ್ಚೆಚ್ಚಿಗೆ ಬೆಳೆದು ನಾವೊಂದು ದೊಡ್ಡ ಶಿಕ್ಷಣ ಸಂಸ್ಥೆ ಮಾಡಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಪಾರದರ್ಶಕವಾದಂಥ ಶಿಕ್ಷಣ ಕೊಡ್ತೀನಿ ಅಂತೇಳಿ ನಾನು ತಮ್ಮೆಲ್ಲರಿಗೂ ಹೇಳಿ, ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮುದ್ದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ನಮ್ಮ ಶಿಕ್ಷಕರೊಂದಕ್ಕೆ ಎಲ್ಲರಿಗೂ ಇನ್ನೊಮ್ಮೆ ಕೈ ಮುಗಿದು ನಮಸ್ಕಾರ ಮಾಡುತ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಸಂಸ್ಥೆಯ ಕಾರ್ಯದರ್ಶಿ ಮಹಾಂತೇಶ್ ಸಿದ್ರಡಿ ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಶಿಕ್ಷಣ ಪಡೆದ ಎಂಟು ವಿದ್ಯಾರ್ಥಿಗಳು ನವೋದಯ, 41 ವಿದ್ಯಾರ್ಥಿಗಳು ಆದರ್ಶ, 52 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಪ್ರಸಕ್ತ ವರ್ಷದಲ್ಲಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಅದಲ್ಲದೆ ಈ ನವೋದಯ ಶಾಲೆ ಎಂದು ಪ್ರತಿ ಜಿಲ್ಲೆಗೆ ಒಂದು ಮಾತ್ರ ಇರುತ್ತೆ. ಕೇವಲ 80 ವಿದ್ಯಾರ್ಥಿಗಳನ್ನು ಅಲ್ಲಿ ತಗೊಳ್ತಿರ್ತಾರೆ. ಅಂಥ ಒಂದು ಎಕ್ಸಾಮ್ಗಳಲ್ಲಿ ಕೂಡ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡಿ ಈ ವರ್ಷ ಸುಮಾರು ಎಂಟು ವಿದ್ಯಾರ್ಥಿಗಳನ್ನು ನವೋದಯ ವಿದ್ಯಾರ್ಥಿಗಳು ನಾವು ಇಂಥ ಒಂದು ಸಾಧನೆ ಮಾಡಲು ಪ್ರೋತ್ಸಾಹಿಸಿದಂಥ ನಮ್ಮ ಶಿಕ್ಷಕರಿಗಾಗಲಿ ಮತ್ತು ಪಾಲಕರಿಗಾಗಲಿ ನಮ್ಮ ಸಂಸ್ಥೆ ಸದಾ ಅಭಿನಂದಿಸುತ್ತದೆ. ಇಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದು ಕೂಡ ನಮ್ಮ ಒಂದು ಕರ್ತವ್ಯವಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸರ್ ಹೇಳಿದೆ, ಸರ್, ಈ ಥರ ವಿದ್ಯಾರ್ಥಿಗಳು ಅಲ್ಲಿ ಇಲ್ಲಿ ಪಾಸ್ ಆಗ್ತಾರೋ ಇಲ್ಲ ಸೆಕೆಂಡು, ಆದರೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳನ್ನು ಅಣಿ ಮಾಡೋದೇನದಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತಂದು ಹೇಳ್ಪಡ್ತೀನಿ. ಯಾಕಂದರೆ ಈ ಮಕ್ಕಳನ್ನು ಈ ಒಂದು ಫೌಂಡೇಶನ್ ಲೆವೆಲ್ನಲ್ಲೇ ನಾವೇನಾದರೂ ರೆಡಿ ಮಾಡಿದೀವಿ ಅಂತಂದರೆ ಮುಂದೆ ಮಕ್ಕಳು ನೀಟು, JEE guarantee rank ಪಡಿತಾರೆ. ಒಂದು ಉತ್ತಮ ಉದಾಹರಣೆ ಅಂತಂದರೆ ಈ ವರ್ಷ 625ಕ್ಕೆ 625 ಅಂಕ ಪಡೆದ SSLCಯಲ್ಲಿ ಅಖಿಲ್ ನದಾಫ್ ಅನ್ನೋ ವಿದ್ಯಾರ್ಥಿ ನನ್ನಲ್ಲಿನೇ ಫೌಂಡೇಶನ್ ಕಲಿತು ನವೋದಯ ಸೈನಿಕ ವಿದ್ಯಾರ್ಥಿಗಳಲ್ಲಿ ಪಾಸ್ ಆಗಿದ್ದ. ಇವತ್ತು ಅವನು SSLC ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಮಾಡಿ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದ. ಹೌದಾ? ಸೊ ಅದೇ ನಿಟ್ಟಿನಲ್ಲಿ ನಾವು ಮಕ್ಕಳನ್ನು ರೆಡಿ ಮಾಡಬೇಕು ಅಂದ್ರೆ ಫೌಂಡೇಶನ್ ಲೆವೆಲಲ್ಲೇ ಮಕ್ಕಳನ್ನು ನಾವು ಅಣಿಗೊಳಿಸೋದು ಬಹಳ ಮುಖ್ಯ ಆಗಿದೆ. ಅದರ ಜೊತೆಗೆ ಈ ಒಂದು ನೀಟು, JEE ಪರೀಕ್ಷೆಗಳಂತ ಪಾಸ್ ಆಗ್ಬೇಕಂತಂದ್ರೆ ಮಕ್ಕಳ ಸ್ಪರ್ಧಾತ್ಮಕವಾಗಿ ಬೆಳಿಬೇಕಿದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಲಾಸ್ಟ್ ಟೈಮು ಈ ನೀಟ್ ಪರೀಕ್ಷೆ ಆಕಾಶ್ ಪಾಟೀಲ್ ಅಂತ, ಇಲ್ಲೇ ನಮ್ಮ ಲೈಬ್ರರಿಯನ್ ಮಗ ಆಕಾಶ್ ಪಾಟೀಲ್ ಅಂತ ಮಗು ನೀಟ್ನಲ್ಲಿ 720ಕ್ಕೆ 705 ಅಂಕಗಳನ್ನು ಪಡೆದು ರ್ಯಾಂಕ್ ಮಾಡಿದ ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಪಾಸ್ ಆಗಿದ. ಇವೆಲ್ಲ ಸಾಧನೆ ಯಾವಾಗ ಆಗ್ತವೆ ಅಂತಂದ್ರೆ ಫೌಂಡೇಶನ್ನಲ್ಲಿ ಮಕ್ಕಳು ಚೆನ್ನಾಗಿ ಬೆಳೆದು ಅಂತ ತಿಳ್ಕೊಳ್ರಿ. ಅವಾಗ ಅವರು 100% ಮುಂದೆ ಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಧೈರ್ಯದಿಂದ ಎದುರಿಸ್ತಾರೆ ಮತ್ತು ಒಳ್ಳೆಯ ಒಂದು ಶಿಕ್ಷಣ ಪಡಿತಾರೆ.
ಕಾರ್ಯಕ್ರಮದಲ್ಲಿ ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿ ಎಸ್ಬಿ ಚಲವಾದಿ, ಶಂಕರ್ ಡಮ್ನಾಳ್, ಎಂಜಿವಿಸಿ ಕಾಲೇಜಿನ ಉಪನ್ಯಾಸಕ ವಿವಿ ಮಾಶೆಟ್ಟಿ ಮಾತನಾಡಿದರು. ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದಾರ್, ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ರಾಮನಗೌಡ ಸಿದರಡಿ, ಪತ್ರಕರ್ತ ಶಂಕರ್ ಹೆಬ್ಬಾಳ್ ಇದ್ದರು. ಸಾಧಕ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.